ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಗಣೇಶಾಯ ನಮಃ. ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಗಣೇಶ ಗಣೇಶ ಎಂದರೆ ವಿಘ್ನ ವಿನಾಶಕ. ನಮ್ಮ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ನಮಗೆ ಒಳ್ಳೆಯದನ್ನು ಮಾಡುವವನು ಎಂಬುದೇ ಅರ್ಥ. ಗಣೇಶ ಓಂಕಾರ ಎಂಬುದಾಗಿ ಕರೆಯಲ್ಪಡುತ್ತಾನೆ. ಗಣೇಶನ ದೇಹ ಸ್ವರೂಪವು ದೇವನಾಗರಿ ಲಿಪಿಯ ಅಕ್ಷರದಂತಿದೆ. ಈ ಕಾರಣದಿಂದಲೇ ಗಣೇಶನನ್ನು ಇಡೀ ವಿಶ್ವದ ಪ್ರತಿರೂಪ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ವಿಶ್ವದ ಮೂಲದಲ್ಲೇ ಇರುವ ಕಾರಣ ಇವನನ್ನು ವಿಶ್ವಾಧಾರ, ಜಗದೋದ್ಧಾರಕ ಎಂಬುದಾಗಿಯೂ ಸಹ ಕರೆಯಲಾಗುತ್ತದೆ. ಗಣೇಶನ ವಾಹನವಾಗಿ ಇಲಿಯನ್ನು ಬಳಸುತ್ತಾನೆ. ಒಂದು ವಿವರಣೆಯ ಪ್ರಕಾರ ಗಣೇಶನ ದೈವಿಕ ವಾಹನ ಇಲಿ ಅಥವಾ ಮೂಷಿಕ. ಇದು ವಿವೇಕ, ಪ್ರತಿಭೆ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ ಎಂಬುದಾಗಿ ಹೇಳಲಾಗಿದೆ. ಸ್ನೇಹಿತರೆ, ಈ ಡೊಳ್ಳು ಹೊಟ್ಟೆ ಗಣೇಶನ ಶಾರೀರವು ಅನೇಕ ವೈಶಿಷ್ಟ್ಯತೆಗಳನ್ನು, ಮೌಲ್ಯಗಳನ್ನು ಹಾಗೂ ಪ್ರತಿಯೊಂದು ಅಂಗವೂ ಸಹ ತನ್ನದೇ ಆದ ಅಮೂಲ್ಯವನ್ನು ಸಹ ಹೊಂದಿದೆ ಎಂಬುದಾಗಿ ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಅವುಗಳನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಆನೆಯ ತಲೆ. ಸ್ನೇಹಿತರೆ, ಆನೆಯ ತಲೆಯೇ ಗಣೇಶನ ಅತ್ಯಂತ ಅಮೂಲ್ಯವಾದ ಅಂಗ. ಇದು ಗಣೇಶನನ್ನು ನಾವು ನೋಡುವ ರೀತಿಯೇ ಆನೆಯ ತಲೆಯಿಂದ. ಈ ಅಂಗವು ನಂಬಿಕೆ, ಬುದ್ಧಿವಂತಿಕೆ ಮತ್ತು ವಿವೇಚನಾ ಶಕ್ತಿಯನ್ನು ಸೂಚಿಸುತ್ತದೆಯಂತೆ. ಆದ್ದರಿಂದಲೇ ಗಣೇಶನು ಅತ್ಯಂತ ಬುದ್ಧಿವಂತ ಎಂಬುದಾಗಿ ಹೇಳಲಾಗುತ್ತದೆ. ಎರಡನೆಯದು ಏಕದಂತ. ಸ್ನೇಹಿತರೆ, ಗಣೇಶನ ವಿಗ್ರಹವನ್ನು ನೀವು ನೋಡಿದರೆ ಒಂದು ದಂತವಿರುವುದು ಕಂಡುಬರುತ್ತದೆ, ಇನ್ನೊಂದು ದಂತ ಹಾನಿಯಾಗಿದೆ. ಆದರೆ ಈ ಒಂದು ದಂತ ಅಂದರೆ ಏಕದಂತದ ವೈಶಿಷ್ಟ್ಯ ಏನೆಂದರೆ ಎಲ್ಲ ದ್ವಂದ್ವಗಳನ್ನು ಮೀರಿ ನಿಲ್ಲುವ ಗಣೇಶನಿಗೆ ಸಾಮರ್ಥ್ಯವನ್ನು ಸೂಚಿಸುತ್ತದೆಯಂತೆ. ಅಂದರೆ ಯಾವುದೇ ಕಷ್ಟ ಬಂದರೂ, ಎಂಥದೇ ದ್ವಂದ್ವ ಬಂದರೂ ಗಣೇಶ ಅವನ್ನೆಲ್ಲವನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಎಂಬುದನ್ನು ಈ ಏಕದಂತ ಸೂಚಿಸುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮೂರನೆಯ ಅಂಗ ಅಗಲವಾದ ಕಿವಿಗಳು. ಗಣೇಶನಿಗೆ ಸಾಮಾನ್ಯವಾಗಿ ಕಿವಿಗಳು ತುಂಬ ಅಗಲವಾಗಿರುತ್ತವೆ. ಇದು ವಿವೇಕ, ನೆರವು ಕೋರುವ ಜನಗಳ ಮೊರೆಯನ್ನು ಆಲಿಸುವ ಸಾಮರ್ಥ್ಯವನ್ನು ಸೂಚಿಸುವುದಲ್ಲದೆ ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಚಿಂತನೆ ಮಾಡುವುದನ್ನು ಪ್ರಕಟಿಸುತ್ತದೆ.
ಚಿಂತನೆಗಳನ್ನು ಅರ್ಥೈಸಿಕೊಳ್ಳಲು ಕೇಳಿಸಿಕೊಳ್ಳಬೇಕಾದರ ಪ್ರಾಮುಖ್ಯತೆಯನ್ನು ಸೂಚಿಸುತ್ತದೆ ಹಾಗೂ ಜ್ಞಾನ ಸಂಪಾದಿಸಲು ಕಿವಿಗಳು ಅತ್ಯಮೂಲ್ಯವಾದವುಗಳು ಎಂಬುದಾಗಿ ಹೇಳಲಾಗಿದೆ. ಯಾವಾಗ ದೇವರು ಅರಿವಿಗೆ ಬರುವರೋ ಆಗಲೇ ಎಲ್ಲ ಜ್ಞಾನವು ಅರಿವಾದಂತೆ ಎಂಬುದನ್ನು ಸಹ ಸೂಚಿಸುತ್ತದೆ. ನಾಲ್ಕನೆಯ ಅಂಗದ ವಿಶಿಷ್ಟತೆ ಏನೆಂದರೆ, ಆ ನಾಲ್ಕನೇ ಅಂಗ ಯಾವುದೆಂದರೆ ವಕ್ರವಾದ ಸೊಂಡಿಲು. ಈ ಅಂಗವು ಸತ್ಯ ಮಿತ್ರಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸುವಲ್ಲಿ ತಾನಾಗಿಯೇ ವಿವೇಚನಾ ಶಕ್ತಿಯ ರೂಪದಲ್ಲಿ ಪ್ರಕಟವಾಗುವ ಬುದ್ಧಿ ಸಾಮರ್ಥ್ಯವನ್ನು ಸೂಚಿಸುತ್ತದೆಯಂತೆ. ಐದನೆಯ ಅಂಗ ಹಣೆಯ ಮೇಲೆ ಚಿತ್ರಿತವಾದ ತ್ರಿಶೂಲ ರೂಪದ ಚಿತ್ರ. ಈ ತ್ರಿಶೂಲ ರೂಪದ ಚಿತ್ರವು ಶಿವನ ತ್ರಿಶೂಲಕ್ಕೆ ಸಮಾನವಾದ ಕಾಲವನ್ನು ಸಂಕೇತಿಸುವುದಲ್ಲದೆ ಅದರ ಮೇಲೆ ಗಣೇಶನ ಪ್ರಭುತ್ವವೂ ಸಹ ಇದೆ ಎಂಬುದನ್ನು ಸೂಚಿಸುತ್ತದೆಯಂತೆ. ಅಂದರೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತುಗಳ ಬಗ್ಗೆ ತಿಳಿಸುತ್ತದೆ ಎಂಬುದಾಗಿ ಉಲ್ಲೇಖ ಆಗಿದೆಯಂತೆ. ಮುಂದಿನ ಅಂಗ ದೊಡ್ಡ ಹೊಟ್ಟೆ. ಸ್ನೇಹಿತರೆ, ಗಣೇಶನಿಗೆ ಅತ್ಯಂತ ದೊಡ್ಡದಾದ ಹೊಟ್ಟೆ ಇದೆ. ಈ ಅಂಗವು ಅಸಂಖ್ಯಾತವಾದ ಲೋಕಗಳು ಅಡಗಿವೆ. ಅದು ಪ್ರಕೃತಿಯ ಹಾಗೂ ಸ್ಥೈರ್ಯವನ್ನು ಸಂಕೇತಿಸುವುದಲ್ಲದೆ ಪ್ರಪಂಚದ ದುಃಖ ಕ್ಲೇಶಗಳಿಂದ ಎಲ್ಲವನ್ನು ನುಂಗಿ ಜಗತ್ತನ್ನು ರಕ್ಷಿಸುವ ಸಾಮರ್ಥ್ಯ ಗಣೇಶನಿಗೆ ಇದೆ ಎಂಬುದನ್ನು ತೋರಿಸುವ ಅರ್ಥವಾಗಿದೆಯಂತೆ. ಮುಂದಿನದು ಗಣೇಶನು ಕಾಲುಗಳನ್ನು ಇಟ್ಟಿರುವ ರೀತಿ. ಗಣೇಶನು ಯಾವಾಗಲೂ ಒಂದು ಕಾಲನ್ನು ನೆಲದ ಮೇಲೆ ಇನ್ನೊಂದನ್ನು ಎತ್ತಿರುವ ರೀತಿ ಇರುತ್ತದೆ. ಇದರ ಅರ್ಥ ಇಹ ಮತ್ತು ಪರಲೋಕಗಳಲ್ಲಿ ಬಾಳುವುದರ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆಯಂತೆ. ಲೋಕದಲ್ಲಿಯೇ ಬಾಳುವ ಸಾಮರ್ಥ್ಯವನ್ನು ಗಣೇಶನು ಎತ್ತಿ ಹಿಡಿದಿದ್ದಾನೆ ಎಂಬುದಾಗಿ ಹೇಳಲಾಗುತ್ತದೆ. ಹೀಗೆ ಗಣೇಶನ ವಿವಿಧ ಅಂಗಗಳು ವಿವಿಧ ವೈಶಿಷ್ಟ್ಯತೆಗಳು ಮತ್ತು ಮೌಲ್ಯಗಳನ್ನು ಹೊಂದಿವೆ ಎಂಬುದಾಗಿ ಶಿವಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಹೀಗೆ ಗಣೇಶ, ವಿಘ್ನ ವಿನಾಶಕ, ಲಂಬೋದರ, ಲಘುನಿಕರ, ಗಣಪತಿ, ಹೀಗೆ ಏಕದಂತ, ವಕ್ರತುಂಡ, ನೂರಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಗಣೇಶನು ಅವನ ಅಂಗಗಳನ್ನು ನೋಡಿದರೆ ಒಂದೊಂದು ರೀತಿಯ ವೈಶಿಷ್ಟ್ಯಗಳಿದೆಯಂತೆ. ಅವನ ನೋಡಿದರೆ, ಅಂದರೆ ದರ್ಶಿಸಿದರೆ ಎಷ್ಟೋ ಪುಣ್ಯಗಳು ನಮಗೆ ಲಭಿಸುತ್ತವೆ ಎಂಬುದಾಗಿ ಹೇಳಲಾಗುತ್ತದೆ. ಅವನ ಪ್ರತಿಯೊಂದು ಅಂಗವನ್ನು ಒಂದೊಂದು ರೀತಿಯ ವೈಶಿಷ್ಟ್ಯಗಳನ್ನು ಹೊಂದಿರುವುದರಿಂದ ಅವನು ನಮ್ಮ ಜೀವನವನ್ನು, ನಮ್ಮ ಜೀವನದಲ್ಲಿರುವ ಹಲವಾರು ವಿಘ್ನಗಳನ್ನು ವಿನಾಶ ಮಾಡುತ್ತಾನೆ ಎಂಬುದಾಗಿ ಹೇಳಲಾಗುತ್ತದೆ. ಅದಕ್ಕಾಗಿ ಇವನು ಪ್ರಥಮ ಪೂಜೆಕಾರನಾಗಿದ್ದಾನೆ.
ಇವನು ಅತ್ಯಂತ ಬುದ್ಧಿವಂತ ದೇವತೆಯಾಗಿದ್ದು, ಇವನು ಅದರಿಂದಲೇ ಮಕ್ಕಳಿಗೆ ವಿದ್ಯಾಬುದ್ಧಿದಾತನಾಗಿದ್ದಾನೆ ಎಂಬುದಾಗಿಯೂ ಸಹ ಹೇಳಲಾಗುತ್ತದೆ. ನಾವು ಯಾವುದೇ ಕೆಲಸಕ್ಕೆ ಹೊರಡುವ ಮುನ್ನ ಅಥವಾ ಯಾವುದೇ ಶುಭ ಕಾರ್ಯ ಮಾಡುವ ಮುನ್ನ, ಯಾವುದೇ ಪೂಜಾ, ಹೋಮ, ತಪ ಏನೇ ಮಾಡುವುದಕ್ಕೂ ಮೊದಲು ಗಣೇಶನನ್ನು ಪ್ರಾರ್ಥಿಸಿ ಅವನಿಗೆ ಪೂಜೆ ಸಲ್ಲಿಸಿದ ನಂತರವೇ ನಾವು ಬೇರೆಯದನ್ನು ಮಾಡುತ್ತೇವೆ. ಅದಕ್ಕಾಗಿಯೇ ಇವನು ವಿಶಿಷ್ಟನು, ವೈಶಿಷ್ಟ್ಯನು ಹಾಗೂ ಜಗೋದ್ಧಾರಕನು ಎಂಬುದಾಗಿ ಕರೆಯಲಾಗುತ್ತದೆ. ಸ್ನೇಹಿತರೆ, ಗಣೇಶನು ಸಹ ಒಬ್ಬ ಪ್ರಮುಖ ದೇವತೆಯಾಗಿದ್ದು, ಕಾಲಕಾಲಕ್ಕೆ ತಕ್ಕಂತೆ ಮಹಾದೇವ, ನಾರಾಯಣ, ಲಕ್ಷ್ಮೀದೇವಿ, ಆದಿಶಕ್ತಿಯರಂತೆ ವಿವಿಧ ಅವತಾರಗಳನ್ನು ಸಹ ಅವನು ಸಂದರ್ಭಕ್ಕೆ ತಕ್ಕಂತೆ ಅವತರಿಸಿ ಜಗತ್ತನ್ನು ಕಾಪಾಡಿದ್ದಾನೆ ಎಂಬುದಾಗಿ ಉಲ್ಲೇಖವಾಗಿದೆ. ಬನ್ನಿ ಸ್ನೇಹಿತರೆ, ಅಂತ ಗಣೇಶ ಎತ್ತಿರುವಂಥ ವಿವಿಧ ಅವತಾರಗಳಾವು, ಅವುಗಳ ವೈಶಿಷ್ಟ್ಯತೆ ಏನು, ಪ್ರತಿಯೊಂದನ್ನು ತಿಳಿಯೋಣ. ಗಣೇಶನು ಸಂದರ್ಭಕ್ಕನುಗುಣವಾಗಿ ಸುಮಾರು 8 ಅವತಾರಗಳನ್ನು ಎತ್ತಿದ್ದಾನೆ ಎಂಬುದಾಗಿ ಉಲ್ಲೇಖವಿದೆ. ಆ 8 ಅವತಾರಗಳಾವುವೆಂದರೆ ವಕ್ರತುಂಡ, ಏಕದಂತ, ಮಹೋದರ, ಲಂಬೋದರ, ವಿಕಟ, ವಿಘ್ನರಾಜ, ಧೂಮ್ರವರ್ಣ ಮತ್ತು ಗಜಾನನ. ಈ ಅವೇ 8 ಅವತಾರಗಳು ಗಣೇಶನು ಸಂದರ್ಭಕ್ಕೆ ತಕ್ಕಂತೆ ಎತ್ತಿ ಜಗತ್ತನ್ನು ಕಾಪಾಡಿದ್ದಾನೆ ಎಂಬುದಾಗಿ ಹೇಳಲಾಗಿದೆ. ಬನ್ನಿ ಸ್ನೇಹಿತರೆ, ಈ ಪ್ರತಿಯೊಂದು ಅವತಾರಗಳ ವೈಶಿಷ್ಟ್ಯತೆಗಳೇನು ಹಾಗೂ ಅವನ ವಾಹನ ಯಾವುದು ಎಂಬುದನ್ನು ಪ್ರತಿಯೊಂದನ್ನು ವಿವರವಾಗಿ ತಿಳಿಯುತ್ತಾ ಹೋಗೋಣ. ಮೊದಲನೇ ಅವತಾರ ವಕ್ರತುಂಡ ಅವತಾರ. ಸ್ನೇಹಿತರೆ, ಈ ಅವತಾರದಲ್ಲಿ ಬಾಗಿದ ಸೊಂಡಿಲು ಹೊಂದಿರುವ ಅವತಾರ ಇದಾಗಿದೆ. ಇವನ ವಾಹನ ಸಿಂಹವಾಗಿದೆ. ಸಿಂಹವನ್ನು ಏರಿ ಬಾಗಿದ ಸೊಂಡಿಲನ್ನು ಹಿಡಿದು ಕೈಯಲ್ಲಿ ವಿವಿಧ ಆಯುಧಗಳನ್ನು ಹಿಡಿದು ಬರುತ್ತಾನೆ ವಕ್ರತುಂಡ. ಇನ್ನು ಎರಡನೇ ಅವತಾರ ಏಕದಂತ ಅವತಾರ. ಸ್ನೇಹಿತರೆ, ಈ ಅವತಾರದಲ್ಲಿ ಗಣೇಶನು ಒಂದೇ ಒಂದು ದಂತವನ್ನು ಹೊಂದಿರುತ್ತಾನೆ ಹಾಗೂ ಅವನ ವಾಹನವು ಇಲಿ ಆಗಿರುತ್ತದೆ. ಗಣೇಶನಿಗೆ ಒಂದೇ ದಂತವಿದ್ದು ಅವನನ್ನು ಏಕದಂತ ಎಂಬುದಾಗಿ ಕರೆಯಲಾಗುತ್ತದೆ. ಇನ್ನೊಂದು ದಂತ ನಾಶವಾಗಿದೆ ಎಂಬುದಾಗಿ ಪುರಾಣಗಳಲ್ಲಿ ಅದಕ್ಕೆ ಒಂದು ವಿಶೇಷ ಕಥೆಯೂ ಸಹ ಇದೆಯಂತೆ. ಮೂರನೇ ಅವತಾರ ಮಹೋದರ ಅವತಾರ. ಮಹೋದರ ಅವತಾರದಲ್ಲಿ ಗಣೇಶನು ದೊಡ್ಡ ಹೊಟ್ಟೆಯನ್ನು ಹೊಂದಿದ್ದು, ಇಲ್ಲಿಯೂ ಸಹ ಇಲಿಯನ್ನೇ ವಾಹನವನ್ನಾಗಿ ಬಳಸಿದ್ದಾನಂತೆ. ನಾಲ್ಕನೇ ಅವತಾರ ಲಂಬೋದರ ಅವತಾರ. ಈ ಅವತಾರದಲ್ಲಿ ತೂಗಾಡುತ್ತಿರುವ ಹೊಟ್ಟೆಯನ್ನು ಹೊಂದಿದ್ದು ವಾಹನವಾಗಿ ಇಲಿಯನ್ನೇ ಹೊಂದಿದ್ದಾನೆ ಎಂಬುದಾಗಿ ಸಹ ಹೇಳಲಾಗುತ್ತದೆ. ಐದನೇ ಅವತಾರ ವಿಕಟ ಅವತಾರ. ಈ ಅವತಾರದಲ್ಲಿ ವಿರೂಪ ಅಥವಾ ವಿಚಿತ್ರ ರೂಪವನ್ನು ಹೊಂದಿದ್ದು ವಾಹನವನ್ನಾಗಿ ನವಿಲನ್ನು ಬಳಸುತ್ತಾನೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಮುಂದಿನ ಹಾಗೂ ಆರನೆಯ ಅವತಾರ ವಿಘ್ನರಾಜ ಅವತಾರ. ಈ ಅವತಾರದಲ್ಲಿ ಅಡೆತಡೆಗಳನ್ನು ತೊಡೆದು ಹಾಕಿ ವಿಘ್ನ ವಿನಾಶಕ ಎಂಬುದಾಗಿ ಕರೆಯಲಾಗುತ್ತದೆ. ದೈವಿಕವಾಗಿ ಸರ್ಪವನ್ನು ವಾಹನವಾಗಿ ಈ ಅವತಾರದಲ್ಲಿ ಬಳಸುತ್ತಾನೆ. ಮುಂದಿನ ಮತ್ತು ಏಳನೇ ಅವತಾರ ದುರ್ವವರ್ಣ. ಈ ಅವತಾರದಲ್ಲಿ ಬೂದು ಬಣ್ಣವನ್ನು ಹೊಂದಿದ್ದು ಕುದುರೆಯನ್ನು ವಾಹನವನ್ನಾಗಿ ಬಳಸುತ್ತಾನೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಮುಂದಿನ ಅದು ಹಾಗೂ ಎಂಟನೇ ಅವತಾರ ಗಜಾನನ ಅವತಾರ. ಗಜಾನನ ಅವತಾರದಲ್ಲಿ ಆನೆಯ ಮುಖವನ್ನು ಹೊಂದಿದ್ದು ಇಲಿಯೇ ಇಲ್ಲಿ ವಾಹನವಾಗಿರುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ಸ್ನೇಹಿತರೆ, ಹೀಗೆ ಸಿದ್ಧಿವಿನಾಯಕ, ಲಂಬೋದರ, ಲಘುನಿಕರ ಗಣೇಶನ ದೇಹದ ಅಂಗಗಳ ಬಗ್ಗೆ ಹಾಗೂ ಅವುಗಳ ವಿಶೇಷತೆ, ಮೌಲ್ಯದ ಬಗ್ಗೆ ಹಾಗೂ ಅವನ 8 ಅವತಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಂಡೆವು. ಹಾಗೆ ನಿಮಗೆ ಆ ವಿಘ್ನ ವಿನಾಶಕ ನಿಮ್ಮ ಹಾಗೂ ನಿಮ್ಮ ಮನೆಯವರೆಲ್ಲರಿಗೂ ಸಹ ವಿಘ್ನಗಳನ್ನು ವಿನಾಶ ಮಾಡಿ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ವಿನಾಯಕನಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಹಾಗೂ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ಒಂದು ಮೌಲ್ಯಾಧಾರಿತ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.